ಇಲ್ಲಿ ಕೇಸ್ ಎನ್‌ಟ್ಯಾಂಜ್ಮೆಂಟ್ ಫಂಡಿಂಗ್ ಇದೆ ಆನ್ಲೈನ್ ಕೇಸಸ್ ಕಾಟಾ ಪೆಂಡಿಂಗ್ ಇದೆ ಕೇಳಿ ನಿಮಗೆ ಗೊತ್ತಿಲ್ಲ ಸರ್ ಗೊತ್ತಿದೆ ಏ ಇ ಎಲ್ಲಾ ಕ್ಲಿಂಗಾ ಬಿಟ್ಪ್ಸ್ ಅಂತ ಗುಪಟಪಟಾ ಹೇಳಬೇಕು ಕೇಸ್ ಎನ್‌ಟ್ಯಾಂಜ್ಮೆಂಟ್ ಇದೆ ಎರಡು ಕಡೆ ಕೇಸ್ ನಡೆಯುತ್ತೆ ಅವನ್ನ ಆ ಸರ್ ಹಾ ಎರಡು ಕಡೆ ಕೇಸ್ ನಡೆಯತಾ ಇದೆ ಕೇಳಿದ್ಯಾ

यहाँ वो बता रहा भरको जाता है आंचर में भरको अलीपुर का तो भरको सोच रहा है इस बर्दा इस बर्दा कर भरको तो तो ना यहाँ वो बता बर्दा नाम सर वाला जो बैंक का ब्लेंड दे देना का तो ना आंचर दिन फाफर नहीं अगर दिन वाली लाखों का

ಸಿಟಿಯಲ್ಲಿ ಸೀಟ್ ಇರೋದು ಎಷ್ಟಿದೆ ಟೋಟಲ್ ಮನೆ ಎಪ್ಪತ್ತೊಂದು ಎಪ್ಪತ್ತೊಂದು ಎಪ್ಪತ್ತೊಂದಿ ಹಾಂ ವಿಲೋ ಆಗಿರ್ಬೋದು ಆಗಿರೋದೊಂದು ಹತ್ತು ಪಡೆದು ಈ ಇಪ್ಪತ್ತೊಂಬತ್ತು ಬಾಕಿ ನಾವು ಏನೇನು ಪ್ರಾಬ್ಲಮ್ ನೋಡ್ತೀನಿ ಸುಮಾರು ಒಂದು ಸಣ್ಣ ಮಗೊಂಡಿದ್ದೇವೆ ಒಂದು ಕಡೆ ಗುಲ್ಕೋರ್ಗೆ ಒಂದು ಕಡೆ ರಾಜಪುರ ಶ್ರೀನಿವಾಸ ಪಟ್ಟಣದಲ್ಲಿ ಮುನ್ನೂರು ಕಿಲೋಮೀಟರ್ ಆದರೆ ಇಲ್ಲಿ ಈ ಕಡೆ ಕೊಳ್ಳೂರು ಕಡೆ ಎಸ್ ಎಸ್ ಇಂದ ಇಲ್ಲಿ ಅಂಬಾನಿಕೆರೆ ಡಿಗ್ರಿ ಕಾಲೇಜು ನಾನು ಖಾತೆ ಮಾಡಬೇಕು ಮೊದಲು ಜೆ ತಿಂಸ ಪಂಚಾಯತಿನಲ್ಲಿತ್ತು ಅದನ್ನು ಟೌನ್ಗೆ ಕೊಟ್ಟಿದ್ದಾರೆ ಅದು ನಾನು ಖಾತೆ ಮಾಡ್ಕೋಬೇಕಂತ ಸುಮಾರು ನಾಲ್ಕೈದು ಅರ್ಜಿಗಳು ಕೊಟ್ಟಿದ್ದೀನಿ ಸುಮಾರು ಸಲ ಸುಟ್ಟಿದ್ದೀನಿದೆ ಆ ಪಕ್ಕದಲ್ಲಿ ಇರ್ತಕ್ಕಂಥದ್ದನ್ನ ಕೆಲವರಿಗೆಲ್ಲ ಏನೋ ಸಮಥಿಂಗ್ ಮಾಡಿಕೊಂಡು ಕ್ಯಾಟಗರಿ ಮಾಡಿದ್ದಾರೆ ಅದು ಯಾಕೋ ಅನ್ನೋದು ಏನೋ ಸುಬ್ಬ ಬೀಳ್ಕೊಂಡು ಡೆವಲಪ್ಮೆಂಟ್ ಚಾರ್ಜ್ ಕೂಡ ಒಂದು ಸಲ ಸಾವಿರ ರೂಪಾಯಿ ಕಟ್ಟಿದ್ದೀವಿ ಎರಡು ವರ್ಷ ಬೆಲೆ ಆಗ್ತಾನೆ ಇದೆ ಇವ್ರನ್ನ ಕೇಳಿ ಒಂದು ನಿಮಿಷ ಇರಿ ಸರ್ ನಾನು ಹೇಳ್ಬಿಡ್ತೀನಿ ಸರ್ ಇವ್ರಿಗೆ ಇವ್ರನ್ನ ಕೇಳಿ ಅವ್ರನ್ನ ಕೇಳಿ ನಾನೊಬ್ಬ ಪತ್ರಕರ್ತ ನಾನು ಸಾಮಾನ್ಯ ಪತ್ರಕರ್ತ ನಾನು ಜನರ ಮಧ್ಯೆ ಬಂದು ನಾನು ಏನು ಕಾನೂನು ಪೆಟ್ಟಿಗೆ ಅದ್ರ ಪ್ರಕಾರ ನಾನು ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ್ದೀನಿ ನಾನು ಲೈಸೆನ್ಸ್ ಎಲ್ಲ ಈಗ ಒಂದು ಕಡೆ ಗುಂತಪ್ಪ ಅಂತ ಹೇಳ್ತಾರೆ ಇನ್ನೊಂದು ಕಡೆ ರಾಜಕಾರಣಿ ಅಂತ ಹೇಳ್ತಾರೆ ಸರ್ಕಾರ ನಿಮಗಿದ್ರೆ ನೀವು ಗುಂತಪ್ಪ ಅಂತ ಹೇಳಿದ್ರೆ ನೀವು ಜೆ ಕೆಲಸ ಪಿ ಮಾಡಿ ನಾನು ಹೇಳ್ತಾ ಇದ್ದೀನಲ್ಲ ಯಾಕೆ ನೀವು ಮಾಡ್ತಾರೆ ಬೇರೆ ಅವ್ರಿಗೆಲ್ಲ ಯಾಕೆ ಕಟ್ಟೆ ಮಾಡಿದ್ದಾರೆ ಹೆಂಗೆ ಮಾಡಿದ್ರೆ ಸರ್ ಬೇರೆ ಅವ್ರಿಗೆಲ್ಲ ಕಟ್ಟೆ ಮಾಡಿದ್ದಾರೆ ಹೆಂಗೆ ಮಾಡಿದ್ದಾರೆ ಅಕ್ಕ ಪಕ್ಕ ಆಗಿದೆ ಆಗಿದೆ ಇಲ್ಲ ಸರ್ ಅವ್ರಿಗೆಲ್ಲ ಕಟ್ಟಿದೆ ರಾಜಕಾರಣ ಉದ್ದಕ್ಕೂ ಖಾತೆಗೆ ತಿಳ್ಕೊಳ್ಳಿ ಆ ರಾಜಕಾರಣ ಉಂಟೆ ಬೇಕಾದ್ರೆ ಭೇಟಿ ಮಾಡಿ ಅವ್ರು ಹೇಳ್ತಾರೆ ಏನು ಅಂದರೆ ಅಕ್ಕ ಪಕ್ಕದ ಪಕ್ಕದಲ್ಲೆಲ್ಲ ಆಗಿದೆ ಇಲ್ಲ ನಮ್ಮದು ಮಾತ್ರ ಆಯ್ತಾ ಇರ್ತೀವಿ ಸರ್ ಅವ್ರು ಸ್ವಲ್ಪ ಕೇಳಬೇಕು ನೀವು ಇಲ್ಲ ಒಳ್ಳೆ ಪ್ರೀಚರ್ ಆಗಬೇಕು ಎಲ್ಗ ನನಗೆ ಅಕ್ಕಪಕ್ಕ ರಾಜಕಾರಣಿ ಇದೆ ಗುರುತೋಪು ಇದೆ ಎಲ್ಲ ಮನೆಗಳಿಗೆ ಕಾತಾ ಮಾಡಿದ್ದಾರೆ ನನಗೆ ಖುಷಿ ಇಲ್ಲ ನಾನು ಕೇಳಿದ ಗುರುತೋಪು ರಾಜಕಾರಣಿ ನೋಡಿ ರಾಜಕಾರಣಿ ಗುರುತೋಪುರ ಗುರುತೋಪು ಇಲ್ಲ ನೋಡಿ ಆಗಲಿ ನೋಡ್ತೀನಿ ರಾಜಕಾರಣಿ ಗುಲ್ತೋಪು ಅಂದರೆ ಹೊರದಾಗಿದ್ದ ಅಂತ ನಾವು ಸರಿ ಅಂತ ಅಕ್ಕ ಪಕ್ಕ ನೀವು ಚೆಕ್ ಮಾಡಿ ಅವೆಲ್ಲ ಗುಂಡ್ಕೋಪಿದೆ ರಾಜಕಾರಣ ಚೆಕ್ ಮಾಡಿ ಅಲ್ಲೇ ಇದ್ರೆ ಅವ್ರಿಗೆ ಒಂದೇ ಆಗ್ಬೇಕಲ್ಲ ಮಾಡ್ಬೇಕು ಎಲ್ಲವರ್ಗಿ ನೋಡ್ಸ್ಕೊಟ್ಟು ರಾಜಕಾರಣ ಗುಂಡ್ಕೋಪ ಬಂದಿದೆ ನಾನು ಹೇಳಿದ್ರಲ್ಲ ರೀಸೆಂಟ್ ಆಗಿ ಕತೆ ಹಂಗ ಯಾತ್ರೆ ಈಗ ಒಬ್ಬ ನಂಗ ಪತ್ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಇವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆ ಕೊಟ್ಟಿಲ್ಲ ನಮ್ಗೆ ಯಾಕೆ ಲೋಕಾಯ್ತು ಕಂಪ್ಲೇಂಟ್ ಕೊಟ್ಟಿಲ್ಲ ಏನು ಇವತ್ತು ನಾಳೆ ನೋಡ್ತಾರೆ ಅಂತ ಹೇಳಿ ನಾನು ಯಾವಾಗ ಇವತ್ತು ನಾನು ಕೊಟ್ಟು ಸುಮಾರು ಒಂದು ಮೂರು ವರ್ಷ ಆಯ್ತು

ಅಲ್ಲ ಸ್ಟೇಡಿಯಂ ಅಲ್ಲಿರೋದು ಈ ಸ್ಪೋರ್ಟ್ಸ್ ಗಾರ್ಡನ್ ಅಲ್ಲಿ गवर्नमेंट ಗಾರ್ಡನ್ ಅಲ್ಲಿ ಸ್ವಿಮ್ಮಿಂಗ್ ಸೇರಿ ಎಲ್ಲಾ ಕಾಲೇಜ್ ಆಗ್ತಿದೆ ನಿಮ್ಮ ಬರಲ್ಲ ನಿಮ್ಮ ಬರಲ್ಲ ನಾವು ಬಂದಿದ್ದೆ ಕಾಂಪ್ಲೆಕ್ಸ್ ಅಲ್ಲಿ ನಾವು ಆಂತಮ ಮಾಡಿಬಿಡೋಣ ನೀವು ಬರ್ತಾ ಇರಲ್ಲ ಅಂತ ಬರೋ ತನಕ ಟೆಕ್ ಆಚಾನ್ ಎಲ್ಲatro ಮಾಡ್ಕೊಡಿ ಎಸ್ ಟಾಟ್ಿಸ್ ಕೊಡ್ನರಾ ಎಸ್ ಮಲ್ಲನಕ್ಕೆ ಬಿಡದವ यार लो ना येम गेम मानो ना येम गेम bakalım ಅಲ್ಲೋ ನೋ ಎಷ್ಟು ಆಗ್ತಿದೆ ನಿನ್ನ ಸರ್ನಿದೆ ಮಕೇನ್ ಮಾಡ್ತಾರೆ स <laughs> मथेट <laughs> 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 <laughs>